ಈ ಗೃಹಲಕ್ಷ್ಮಿ ಯೋಜನೆಗೆ ಸಂಬಂಧಪಟ್ಟಂತೆ ಎಷ್ಟೋ ದಿವಸದಿಂದ ರೇಷನ್ ಕಾರ್ಡ್ಗಳೇ ಸಿಗ್ತಾ ಇಲ್ಲ, ಬಿ ಪಿ ಎಲ್ ಕಾರ್ಡ್ಗಳೇ ಜನರಿಗೆ ಸಿಗ್ತಾ ಇಲ್ಲ.
ಇಲ್ಲ, ಸಿ ಅದನ್ನು ಅದಕ್ಕೆ ನೋಡಲ್ ಆಫೀಸರ್ಸ್ ಅಂತ ಹೇಳಿ ಕೇಸ್ ಆಫೀಸರ್ಸ್ನ ಯಾರೋ ಹಾಕಿದ್ದಾರೆ. ಇವತ್ತು ಬೆಳಗ್ಗೆನೂ ಕೂಡ ಒಬ್ಬರು ಬಂದು ನನ್ನ ಸೊರಬಕ್ಕೊಬ್ಬರನ್ನ ಹಾಕಿದ್ದಾರೆ, ಒಂದೊಂದು ತಾಲೂಕಿಗೆ ಕೂಡ. ಇಂಥ ತಪ್ಪುಗಳಿದ್ದಾಗ, ಏನಾದ್ರು ಪ್ರಾಬ್ಲಮ್ ಇದ್ದಾಗ ಅವ್ರ ಡ್ಯೂಟಿನೇ ಅದು. ಅಂದರೆ ಸರ್ಕಾರದ ಸೌಲ್ ಸವಲತ್ತನ್ನು ಅರ್ಹತೆ ಇರ್ತಕ್ಕಂಥ ವ್ಯಕ್ತಿಗೆ ಅವನಿಗೆ ಏನಾದ್ರು ಕುಂದು ಕೊರತೆ ಇದ್ದರೆ ಅದನ್ನು ಸರಿ ಮಾಡ್ತಕ್ಕಂಥದ್ದೇ ಈ ಆಫೀಸರ್ಸ್ ಕೆಲಸ.
ಅನುಷ್ಠಾನ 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 ಕಮಿಟಿ ಮಾಡ್ತಾ ಇದ್ದಾರೆ.
ಬೇರೆ ಅನುಷ್ಠಾನ, ಹಾಂ ಅನುಷ್ಠಾನ ಕಮಿಟಿ ಅಂತ ಹೇಳ್ತಾ ಇದ್ದಾರೆ. ಅದೇ ಒಟ್ಟು. ಯಾಕೆಂದರೆ ನಾವೇನಾಗುತ್ತೆ, ಇಲ್ಲಾಂದರೆ ಸ್ವಾಭಾವಿಕವಾಗಿ ನನಗೂ ಕೂಡ ಅನುಭವ ಇದೆ, ಪಾಪ ಬಂದು ಹೇಳ್ತಾರೆ, ಇಲ್ಲ ಸರ್ ತಹಸೀಲ್ದಾರ್ ಆಫೀಸಲ್ಲಿ ಕೇರೆ ಮಾಡಲ್ಲ ಸರ್, ಈ ಆಫೀಸಲ್ಲಿ ಕೇರ್ ಇದೆ, ಎಲ್ಲರೂ ಮನುಷ್ಯರು ತಪ್ಪು ಮಾಡ್ತಾರೆ. ಆ ಅಡ್ಮಿನಿಸ್ಟ್ರೇಷನ್ ಟೈಟ್ ಮಾಡಬೇಕು, ಅಡ್ಮಿನಿಸ್ಟ್ರೇಷನ್ ಹಿಡಿತದಲ್ಲಿ ಇಟ್ಕೋಬೇಕು ಅಂಥೇಳಿ ಈ ತೀರ್ಮಾನ ಮಾಡಿದರೆ ಭಾಳ ಒಳ್ಳೆ ತೀರ್ಮಾನ. ಅದು ಕ್ಯಾಬಿನೆಟಲ್ಲಿ ನಾವು ಡಿಸ್ಕಸ್ ಮಾಡಿದಾಗ ಇಲ್ಲ ಅಲ್ಲ, ಅದು ಅದನ್ನು ಮಾಡ್ತಾರೆ ಈಗ,
ಅಲ್ಲ, ಹೊಸ ಕಾರ್ಡ್ಗಳಿಗೆ ಅವಕಾಶ ಕೊಡ್ತಾ ಇಲ್ಲ.
ಓಪನ್ ಮಾಡ್ತಾರೆ, ಈಗ ಮಾಡ್ತಾರೆ.
ಮತ್ತು ನೆಕ್ಸ್ಟ್ ಮಾಡ್ತಾರೆ. ಸಿ ಪ್ರಾಬ್ಲಮ್ಸ್ ಬರ್ತಾ ಇದ್ದಂಗೆ ಅದನ್ನು ಸೊಲ್ಯೂಷನ್ ತೊಗೊಳ್ಬೇಕಾಗತ್ತೆ. And I will tell you one more thing, ತುಂಬ ರೇಷನ್ ಕಾರ್ಡ್ನ ಮುಂಚೆನೂ ಕೂಡ ಮಿಸ್ಯೂಸ್ ಆಗಿರ್ತಕ್ಕಂಥದ್ದನ್ನು ಹಿಡ್ತಾ ತರೋದಕ್ಕೆ ಅವ್ರು ಕೊಡಬಾರ್ದು ಅಂತ ಹೇಳಲ್ಲ, ಮಾಡ್ತಾರೆ. And these are all ongoing process ಅಲ್ಲ, ಇದು ನಿಲ್ಲಲ್ಲ, ಇದು ಇದು ದಿನ ಕೊಡೋದಿನ್ನು. ಗೃಹಲಕ್ಷ್ಮಿ ಯಾವಾಗಲೂ ಮಂತ್ಲಿ ಕೊಡೋದೆ, ಏನು ಗೃಹ ಎಂಥ ಜ್ಯೋತಿ, ಅವೆಲ್ಲ ಆನ್ ಗೋಯಿಂಗ್. ಒಂದು ಸತಿ ಹೆಚ್ಚು ಕಮ್ಮಿ ಆಯ್ತು, ನೀವು ರೆಕಾರ್ಡ್ಸೇ ಸರಿ ಮಾಡ್ಕೊಂಡಿಲ್ಲ ಅಂದರೆ ತಪ್ಪಾಗ್ತದಲ್ಲ. ಆಮೇಲೆ ದುಡ್ಡನ್ನು ಮಿಸ್ಯೂಸ್ ಮಾಡಿದರೆ ಇಲ್ಲ ಡಬಲ್ ಡಬಲ್ ಹೋಯ್ತು ಅಂದರೆ ಅದು ತಪ್ಪು ತಾನೆ. ಅದನ್ನೆಲ್ಲ ನಾವು ವ್ಯವಸ್ಥೆ ಮಾಡಬೇಕಾಗತ್ತೆ. ಅದು ನಮ್ಮ ಅಡ್ಮಿನಿಸ್ಟ್ರೇಷನ್ ಹಂಗೆ ಲೀಕೇಜ್ ಆಗಬಾರ್ದು. ಅದಕ್ಕೆ ನಾನು ನಾನು ಒಪ್ತೀನಿ ಅದನ್ನ ಅಡ್ಮಿನಿಸ್ಟ್ರೇಷನ್, ಬಟ್ ಲೇಟ್ ಆಗಬಾರ್ದು. ಅದಕ್ಕೆ ಅಡ್ಮಿನಿಸ್ಟ್ರೇಷನ್ ಆಫೀಸರ್ಸ್ನ ಹಾಕಿದ್ದಾರೆ, ಅದು ಒಳ್ಳೆಯದು ಅಂತೇಳಿ ನನ್ನ ಭಾವನೆ. ಅದನ್ನು
ಸರ್ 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 ಬಿಜೆಪಿ ನಾಯಕರು ಸರ್ ಬಿಜೆಪಿ ನಾಯಕರು ಗ್ಯಾರಂಟಿಗಳಿದಾವಲ್ಲ, ಲೋಕಸಭಾ ಚುನಾವಣೆ ಮ- ವರೆಗೆ ಮಾತ್ರ ಇರ್ತವೆ ಪದೇ ಪದೇ.
ಹಾಂ ಆ ಚುನಾವಣೆಗಿಂತ ಮುಂಚೆ ಎಮ್ ಎಲ್ ಎ ಚುನಾವಣೆ ಇವ್ರ ಅಧಿಕಾರಕ್ಕೆ ಬಂದ ತಕ್ಷಣ ಮುಗ್ದೋಗ್ತತಿ ಅಂದರು. ಅದು ನೋಡಿದ್ರೆ ಈಗ ಫಸ್ಟ್ ಅರ್ಜಿ ಹಾಕಿದವರು ಅವ್ರು ಕರೆತರು, ಅರ್ಜಿ ಹಾಕಿ ಹೈಯೆಸ್ಟು ಈಗ ಅವ್ರಿಗೂ ಎಷ್ಟು ಪರ್ಸೆಂಟೇಜ್ ತಗೊಂಡಿದ್ದಾರೆ vote? Thirty percent thirty five percent ಏನೋ ತೊಗೊಂಡ್ರಲ್ಲ ಮೊನ್ನೆ. ಆ ತರ್ಟಿ ಫೈವ್ ಪರ್ಸೆಂಟ್ ಈ ಹಂಡ್ರೆಡ್ ಪರ್ಸೆಂಟಲ್ಲಿ ಬರುತ್ತಾನೆ, ಕರೆಕ್ಟಾ? ಆ ಹಂಡ್ರೆಡ್ ಪರ್ಸೆಂಟಲ್ಲಿ ಐದು ಪರ್ಸೆಂಟ್ ಸಿಕ್ಕಿಲ್ಲ ಅಂತ ಹೇಳ್ರಿ. ಹಂಗಾರೆ ಐದು ಪರ್ಸೆಂಟ್ ಆ ಬಿ ಜೆ ಪಿ ಅವ್ರದ್ದೇ ತಗೊಳ್ರಿ, ಮೂವತ್ತು ಪರ್ಸೆಂಟ್ ಮಜಾ ಮಾಡ್ತಾ ಇರೋದು ಯಾರ್ರೀ? ಲೆಕ್ಕ ಕೇಳ್ತೀರಾ ನನಗೆ? ಮೂವತ್ತು ಪರ್ಸೆಂಟ್ ಇವತ್ತು, ಆ ಮೂವತ್ತು ಪರ್ಸೆಂಟ್ ಅಂದರೆ ಅವ್ರಿಗೆ ಹಾಕಿರೋ ಓಟಲ್ಲಿ ಇದು ಆಲ್ಮೋಸ್ಟ್ ಏಯ್ಟಿ ಪರ್ಸೆಂಟ್ ಡಿಸ್ಟಿಂಕ್ಷನಲ್ಲಿ ನಮ್ಮ ಭಾಗ್ಯಗಳನ್ನು ತಗೊಳ್ತಕ್ಕಂಥವ್ರು ಯಾರು ಅಂದರೆ ಇದೇ ಬಿ ಜೆ ಪಿಯವರು. ಡಿಸ್ಟಿಂಕ್ಷನಲ್ಲಿ ನಮ್ಮ ಯೋಜನೆಯನ್ನು ಆರಾಮಾಗಿ ಅವ್ರ ಮನೆ ಮನೆಯಲ್ಲಿ ಇವತ್ತು ನಿಜವಾಗ್ಲೂ ಬದುಕ್ತಾ ಇದ್ದಾರೆ ಸುಖವಾಗಿ. ಅವ್ರ ಸರ್ಕಾರಕ್ಕೆ ಟ್ಯಾಕ್ಸ್ ಕಟ್ಟಿ ಆ ಟ್ಯಾಕ್ಸ್ನ ಏನಾದ್ರು ನಾವು ಕೊಡ್ತಾ ಇದೀವಿ ಅಂದರೆ ಅದು ನಮ್ಮಿಂದನೇ. ಅವ್ರ ಮನೆ ಬೆಳಕಾಗ್ತಾ ಇದೆ ಅಂದರೆ ನಮ್ಮಿಂದನೇ. ಅವ್ರ ಹೊಟ್ಟೆಗೆ ಇನ್ನೊಂದು ಐದು ಕೆ ಜಿ ಅಕ್ಕಿ ಬರ್ತಾ ಇದೆ ಅಂದರೆ ನನ್ನ ಐ ಅಕ್ಕಿನ ದುಡ್ಡು ಅವರೆಲ್ಲ ಅವರೆಲ್ಲರೂ ಕೂಡ ಹೆಣ್ಮಕ್ಳು. ಅದಕ್ಕೆ ನಾನು ಹೇಳ್ತೀನಲ್ಲ, ಈ ಸತಿ ನೋಡಿ ಹೊಡಿತಾರೆ ಹೊಡಿತಾರೆ ಅಂದರೆ ಮತ್ತೆ ಹಂಗಲ್ಲ, ಸ್ತ್ರೀ ಶಕ್ತಿ ವಿಶೇಷವಾಗಿ ಆ ತಾಯಂದರು ಇವತ್ತು ರಾಜ್ಯದ ಕೈ ಹಿಡಿತಾರೆ ಪಾರ್ಲಿಮೆಂಟಿಗೆ ಕಾಂಗ್ರೆಸ್ ಪಕ್ಷದ ಪರವಾಗಿ. ಯಾಕೆಂದರೆ ನುಡಿದಂತೆ ನಡೆದಿರ್ತಕ್ಕಂಥ ಸರ್ಕಾರ ನಮ್ಮದು. ಟೀಕಾ ಟಿಪ್ಪಣಿ ಮಾಡ್ತಾರೆ ಬಿ ಜೆ ಪಿಯವರು, ಇನ್ನೂ ನಾಲ್ಕು ವರ್ಷ ಟೈಮ್ ಇದೆ, ಮಾಡಿಕೊಳ್ಳಿ, ಏನೂ ತೊಂದರೆ ಇಲ್ಲ. ಅವ್ರು ಬಿ ಜೆ ಪಿಯವರು ಹೇಳ್ತಾರೆ ಹೇಳ್ತಾರೆ ಹೇಳ್ತಾರೆ. ಆದರೆ ನಾನು ನಿಮಗೆಲ್ಲರಿಗೂ ಕೂಡ ಮನವಿ ಮಾಡ್ತೀನಿ. ಮೊನ್ನೆನೂ ಕೂಡ ಮಂಗ್ಳೂ ಮಂಗಳೂರಲ್ಲಿ ಹೇಳಿದೆ, ಇದನ್ನು ನೀವು ಕೂಡ ಸ್ವಲ್ಪ ಚೆಕ್ ಮಾಡೋದು ಒಳ್ಳೆಯದು. ಅಭಿವೃದ್ಧಿ ಕೆಲಸ ಎಲ್ಲದೂ ಕೂಡ ನಾವು ರೋಡ್ಸು ಬೇರೆ ಬೇರೆ ಇದನ್ನೆಲ್ಲ ತೊಗೊಂಡಿದ್ದೀವಿ. ನಿಮಗೆ ಈ ಭಾಗ್ಯಗಳಲ್ಲಿ ಇಷ್ಟೊಂದು ಚರ್ಚೆ ಆಗುತ್ತಲ್ಲ ಬಸವರಾಜ್ ಅವರೇ, ನೀವು ಮಾಡಬೇಕು ನೀವೆಲ್ಲ ಇದನ್ನು ಕೂತ್ಕೊಂಡು. ಮೇಡಮ್ ಅಂದ್ರ ಯಾರ ಬಗ್ಗೆ ಯೋಚನೆ ಮಾಡಿ ಯಾರಿಗೆ ಮೆಸೇಜ್ ಕಳಿಸ್ತಾ ಇದ್ದೀರಾ ನೀವು? ಅಲ್ಲ, ಯಾರಿಗೆ ಮೆಸೇಜ್ ಕಳಿಸ್ತಾ, ಸ್ವಲ್ಪ ಫೋನ್ ತಗೊಂಡು ನೋಡ್ರಿ, ಅವರು ಅವ್ರ ಮನೆಗೆ ಕಳಿಸ್ತಾ ಇದ್ದಾರೆ, ಚೆಕ್ ಮಾಡ್ರಿ.